ನಮ್ಮೂರ ನಾಗರ ಪಂಚಮಿ ಹಬ್ಬ ಅಂತ ಹೇಳಿ ಆರ್ಗನೈಸೇಷನ್ ನಮ್ಮ ಉತ್ತರ ಕರ್ನಾಟಕದವರೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಬೇಕು ಅಂತ ಹೇಳಿ ಬೆಂಗಳೂರಲ್ಲೂ ಕೂಡ ನಮ್ಮ ಆ, ಜಾಸ್ತಿ ಜನ ನಾವು ಬೆಂಗಳೂರು ಆಯ್ತು, ಉತ್ತರ ಕರ್ನಾಟಕ ಆಯ್ತು, ಸೌತ್ ಆಯ್ತು, ನಾರ್ತ್ ಆಯ್ತು, ನಾಗರ ಪಂಚಮಿ ಅಂತಂದ್ರೆ ಎಲ್ಲರೂ ಕೂಡಿ ಹೆಣ್ಮಕ್ಳು ಆಚರಿಸುವಂತ ಹಬ್ಬ. ಈ ಸಂಸ್ಕೃತಿ ಎಲ್ಲಾದ್ರೂ ಪಸರಿಸ್ಲಿ ಅಂತ ಹೇಳಿ ಒಂದು ವೈಭವೀಕರಣ, ಯಾವ ರೀತಿ ನಾವು ಪಂಚಮಿಯನ್ನ ಆಚರಿಸ್ತೀವಿ, ಗ್ರಾಮೀಣ ಮಟ್ಟದಲ್ಲಿ ನಾವು ಯಾವ ರೀತಿ ಅದನ್ನ ಆ ಹಬ್ಬವನ್ನ ಆ, ಸತತ ಒಂದು ವಾರಗಟ್ಲೆ ನಾವು ಉಂಡೆ ಕಟ್ಟೋದಾಗಿರ್ಬೋದು, ಜೊತೆಗೆ ಜೋಕಾಲಿ ಕಟ್ಟೋದಾಗಿರ್ಬೋದು, ಅದನ್ನ ಆಡೋದಾಗಿರ್ಬೋದು, ಮಕ್ಕಳಿಗೆ ಆ ಕೊಬ್ಬರಿ ಬಟ್ಲನ್ನ ಕಟ್ಬಿಟ್ಟು ಕಾಂಪಿಟೇಷನ್ ಹಗ್ಗದಲ್ಲಿ ಕಟ್ಟೋದಾಗಿರ್ಬೋದು, ಈ ತರ ಎಲ್ಲ. ಇವಾಗೂ ಕೂಡ ಕರ್ಜಿಕಾಯಿನ ಅಲ್ಲಿ ಕಟ್ಬಿಟ್ಟು ತಿನ್ನೋದು ಒಂದು ಕಾಂಪಿಟೇಷನ್. ಇವೆಲ್ಲ ಗ್ರಾಮೀಣ ಸೊಗಡು, ಇವೆಲ್ಲ ಮರ್ತೋಗ್ತಾ ಇದೆ. ಅದನ್ನ ಮತ್ತೆ ಪುನಃ ನೆನಪಿಸ್ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬಗಳನ್ನ, ನಮ್ಮ ಪರಂಪರೆನ ಉಳಿಸಿ ಬೆಳೆಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಈ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ.
ಎಷ್ಟು ಜನ ಸೇರಿದ್ರು ಮೇಡಮ್? ಯಾವ ಜಿಲ್ಲೆಗಳಿಂದ ಬಂದಿದ್ರು? ಏನೇನ ಇದು ಮಾಡಿದ್ರು ಮೇಡಮ್?
ಸುಮಾರು ಜಿಲ್ಲೆಯಿಂದ ಬಂದಿದ್ದಾರೆ. ದಾವಣಗೆರೆ, ಚಿತ್ರದುರ್ಗ, ನಾನ್ ಬಾಗಲಕೋಟೆಯಿಂದ, ಬಿಜಾಪುರ, ಮೈಸೂರು, ಜೊತೆ ಬೆಂಗಳೂರಿನವರು, ಈ ತರ ಉತ್ತರ ಕರ್ನಾಟಕ ಬೆಳಗಾವಿನಿಂದ ಬಂದಿದ್ದಾರೆ ಅಕ್ಕ. ಎಲ್ಲಾ ಹತ್ರದಿಂದನೂ ಸುಮಾರು ಜನ ಆಗಮಿಸಿದ್ದಾರೆ.
ಪ್ರತಿ ವರ್ಷನೂ ಇದನ್ನು ಮಾಡ್ತಾ ಇದ್ದಾರೆ?
ಪ್ರತಿ ವರ್ಷ ಈ ತರ ಮಾಡ್ತಾ ಇದ್ದಾರೆ. ಆ ಈ ವರ್ಷ ನನ್ನದೊಂದು ರ್ಯಾಂಪ್ ವಾಕ್ ಇತ್ತು. ಆ ಒಂದು ನಿಟ್ಟಿನಲ್ಲೇ ಇವತ್ತು ವಿಶೇಷವಾಗಿ ಅನ್ಸುತ್ತೆ. ಮಿಸ್ ಯೂನಿವರ್ಸ್ ನಮ್ಮ ಉತ್ತರ ಕರ್ನಾಟಕದವರೇ, ಶ್ರುತಿ ಅಂತ ಹೇಳಿ, ಅವ್ರ ಜೊತೆಗೆ ಒಂದು ರ್ಯಾಂಪ್ ವಾಕ್ ಇದ್ದಿದ್ರಿಂದ ನಮ್ಮ ಉತ್ತರ ಕರ್ನಾಟಕದವರು ಕೂಡ ಒಂದು ಆ ಎಲ್ಲಾದ್ರಲ್ಲೂ ಮುಂದೆ ಇದ್ದಾರೆ ಅನ್ನುವಂತ ಒಂದು ಸಂದೇಶ ಸಾರೋದ್ರ ಜೊತೆಗೆ ಮತ್ತೆ ನಮ್ಮೆಲ್ಲ ಹೆಣ್ಮಕ್ಳಿಗೆ ಸಂತಸವಾದಂತ ಹಬ್ಬ ಅಂದ್ರೆ ನಾಗರ ಪಂಚಮಿ. ತವ್ರ ಮನೆಯವ್ರು ಕರೆಯೋದಕ್ಕೆ ಬರ್ತಾರೆ, ಅಣ್ಣ ಕರೆಯೋದಕ್ಕೆ ಬರ್ತಾರೆ, ನಾವೆಲ್ಲ ಹೋಗ್ಬೇಕು ಅನ್ನುವಂತ ಒಂದು ತವರ ಮನೆಗೂ ಗಂಡ ಮನೆಗೂ ಬೆರೆಸುವಂತ ಹಬ್ಬ ನಾಗರ ಪಂಚಮಿ.
ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದ್ದಾರೆ. ಈ ಮುಂದಿನ ವರ್ಷ ಯಾವ ಕಡೆ ಮಾಡ್ತಾರೆ?
ಹೌದು, ಮುಂದಿನ ವರ್ಷ ಮಾನ್ಯ ಮಾಜಿ ಸಚಿವರಾದಂತ ಅಕ್ಕ ಶಶಿಕಲಾ ಜೊಲ್ಲೆ ಅವರು ಅಲ್ಲಿ ಮಾಡ್ರಿ ಬೆಳಗಾಮಲ್ಲಿ ಅಂತ ಹೇಳಿದ್ದಾರೆ. ನಾನು ಅದ್ರ ಮುಂದಿನ ವರ್ಷ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡ್ರಿ ಅಂತ ಹೇಳಿದ್ದೀನಿ. ಇದೇ ರೀತಿ ಎಲ್ಲಾ ಜಿಲ್ಲೆಯಲ್ಲೂ ಈ ಹಬ್ಬ ಪಸರಿಸಲಿ ಅಂತ ಹೇಳಿ ನಮ್ಮ ಒಂದು ಆಶೆ.